ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ನಮ್ಮಲ್ಲಿ ತುಂಬ ಜನ ಬಹಳ ಕಷ್ಟಪಟ್ಟು ಹಣ ಸಂಪಾದಿಸುತ್ತಾರೆ. ಹಾಗೆ ಸಂಪಾದಿಸಿದ ಹಣವು ಅವರು ನೋಡುತ್ತಿರುವಂತೆಯೇ ಅವರ ಕೈಯಿಂದ ಜಾರಿ ಹೋಗುತ್ತದೆ. ಅವರು ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರೂ ಶ್ರೀಮಂತರಾಗಲು ಸಾಧ್ಯವಾಗುವುದಿಲ್ಲ. ಬಡವರು ಬಡವರಾಗಿಯೇ ಉಳಿಯುತ್ತಾರೆ, ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗುತ್ತಾರೆ. ನಾವು ನಿಜವಾಗಿ ಶ್ರೀಮಂತರಾಗಲು ಏಕೆ ಸಾಧ್ಯವಾಗುತ್ತಿಲ್ಲ? ಇಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ವಿವರಿಸುತ್ತೇವೆ. ಇದರಲ್ಲಿ ಹೇಳಿರುವಂತೆ ನೀವು ಪಾಲಿಸಿದರೆ ನೀವು ಖಂಡಿತವಾಗಿಯೂ ಶ್ರೀಮಂತರಾಗುತ್ತೀರಿ. ನೀವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಖಂಡಿತವಾಗಿಯೂ ಗೆಲುವನ್ನು ಸಾಧಿಸುತ್ತೀರಿ. ಇದನ್ನು ಒಂದು ಸಣ್ಣ ಕಥೆಯ ಮೂಲಕ ವಿವರಿಸಲು ಪ್ರಯತ್ನಿಸುತ್ತೇವೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಎಂದು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಯನ್ನು ಪ್ರಾರಂಭಿಸೋಣ. ಒಂದು ನಗರದಲ್ಲಿ ಒಬ್ಬ ದೊಡ್ಡ ವ್ಯಾಪಾರಿ ಇದ್ದನು. ಆ ನಗರದಲ್ಲಿ ಅವನೇ ಎಲ್ಲರಿಗಿಂತ ದೊಡ್ಡ ಶ್ರೀಮಂತ. ಅವನು ತನ್ನ ವ್ಯಾಪಾರವನ್ನು ಆ ನಗರದಲ್ಲಿ ಮಾತ್ರವಲ್ಲದೆ ಪಕ್ಕದ ನಗರದಲ್ಲಿಯೂ ಪ್ರಾರಂಭಿಸಿದನು. ಹೀಗೆ ಅವನು ವ್ಯಾಪಾರದಲ್ಲಿ ಬಹಳ ಹಣ ಸಂಪಾದಿಸಿದನು. ಅವನು ಹಣ ಸಂಪಾದಿಸುವುದಲ್ಲದೆ ಹಾಗೆ ಸಂಪಾದಿಸಿದ ಹಣದಲ್ಲಿ ಸ್ವಲ್ಪ ಭಾಗವನ್ನು ದಾನ ಧರ್ಮಗಳಿಗೆ ಉಪಯೋಗಿಸುತ್ತಿದ್ದನು. ಹೀಗೆ ಬಹಳ ಕಾಲ ಕಳೆಯಿತು. ಅವನ ವಯಸ್ಸು ಕೂಡ ಹೆಚ್ಚಾಯಿತು. ಒಂದು ದಿನ ಒಂಟಿಯಾಗಿ ಕುಳಿತು ಹೀಗೆ ಯೋಚಿಸುತ್ತಿದ್ದನು, ನಾನು ನನ್ನ ಜೀವನದಲ್ಲಿ ಬಹಳ ಹಣ ಸಂಪಾದಿಸಿದ್ದೇನೆ. ಆ ಹಣವು ನನ್ನ ಮಕ್ಕಳಿಗೂ ಸಾಕಾಗುತ್ತದೆ. ಇನ್ನು ನನ್ನ ಬಳಿ ಸ್ವಲ್ಪ ಸಮಯ ಮಾತ್ರ ಉಳಿದಿದೆ. ಈ ಉಳಿದ ಸಮಯವನ್ನು ದೈವ ಚಿಂತನೆಯಲ್ಲಿ ಕಳೆದು ಮೋಕ್ಷವನ್ನು ಪಡೆಯಲು ಬಯಸುತ್ತಾನೆ. ಮುಂದಿನ ದಿನ ಇದೇ ವಿಷಯವನ್ನು ತನ್ನ ಮಕ್ಕಳಿಗೂ ಹೇಳಿ ಅವರನ್ನು ಒಪ್ಪಿಸಿ ತನಗಿದ್ದ ಆಸ್ತಿಯ ಅರ್ಧವನ್ನು ಬಡವರಿಗೆ ಹಂಚಿ ಉಳಿದ ಅರ್ಧವನ್ನು ಇಬ್ಬರು ಮಕ್ಕಳಿಗೆ ಸಮಾನವಾಗಿ ಹಂಚಿ ಎಲ್ಲ ಬಂಧಗಳನ್ನು ತ್ಯಜಿಸಿ ನಗರದ ಹೊರಗೆ ನದಿ ದಡದಲ್ಲಿ ಒಂದು ಸುಂದರವಾದ ಆಶ್ರಮವನ್ನು ನಿರ್ಮಿಸಿಕೊಂಡು ಧ್ಯಾನ ಮಾಡುತ್ತಾ ತನ್ನ ಬಳಿಗೆ ಯಾರಾದರೂ ಸಮಸ್ಯೆಗಳೊಂದಿಗೆ ಬಂದರೆ ಅವರಿಗೆ ತಮ್ಮ ಅನುಭವ ಮತ್ತು ಜ್ಞಾನದ ಆಧಾರದ ಮೇಲೆ ಸೂಕ್ತವಾದ ಉತ್ತರಗಳನ್ನು ಹೇಳುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿದ್ದನು. ಹೀಗೆ ಬಹಳ ಕಾಲ ಕಳೆಯಿತು. ಹಾಗೆ ಅವನು ಒಬ್ಬ ದೊಡ್ಡ ಸಾಧುವಾಗಿ ಮಾರ್ಪಟ್ಟನು. ಒಂದು ದಿನ ಅವನ ಬಳಿಗೆ ಒಬ್ಬ ಬಡ ವ್ಯಕ್ತಿ ಬಂದು, ಗುರುದೇವ, ನಾನು ಬಹಳ ಬಡವ. ಏನು ಮಾಡಿದರೂ ಬಡತನ ನನ್ನನ್ನು ಬಿಟ್ಟು ಹೋಗುತ್ತಿಲ್ಲ. ಇಂದು ನನ್ನ ಪರಿಸ್ಥಿತಿ ಹೇಗಿದೆ ಎಂದರೆ ನನ್ನ ಕುಟುಂಬಕ್ಕೆ ಸರಿಯಾಗಿ ಒಂದು ಹೊತ್ತಿನ ಊಟಕ್ಕೂ ಗತಿಯಿಲ್ಲ.
ನನ್ನ ಬಳಿಗೆ ಹಣ ಬರುವುದಿಲ್ಲ. ಒಂದು ವೇಳೆ ಬಂದರೂ ಅದು ನನ್ನ ಬಳಿ ನಿಲ್ಲುವುದಿಲ್ಲ. ನನ್ನ ಜೀವನದಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ನೀವು ಈಗ ಸಾಧು ಆಗಿದ್ದೀರಿ. ಈ ಹಿಂದೆ ನೀವು ಈ ನಗರದಲ್ಲಿಯೇ ದೊಡ್ಡ ಶ್ರೀಮಂತರಾಗಿದ್ದೀರಿ. ನನಗೆ ಸ್ವಲ್ಪ ವಿವರಿಸಿ. ಶ್ರೀಮಂತರ ಬಳಿ ಏನಾದರೂ ಮಂತ್ರವಿದೆಯೇ? ಅದರ ಕಾರಣದಿಂದಲೇ ಅವರು ಇನ್ನಷ್ಟು ಶ್ರೀಮಂತರಾಗುತ್ತಿದ್ದಾರೆಯೇ? ಹಣವೆಲ್ಲ ಅವರ ಬಳಿಯೇ ಏಕೆ ಇರುತ್ತದೆ? ಅದಕ್ಕೆ ಕಾರಣವೇನು? ಶ್ರೀಮಂತರ ರಹಸ್ಯಗಳನ್ನು ನನಗೆ ತಿಳಿಸಿ ಎಂದು ಕೇಳುತ್ತಾನೆ. ಆಗ ಆ ಸಾಧುವು ಹೇಳುತ್ತಾರೆ, ನಾನು ಹೇಳುವುದನ್ನು ಗಮನವಿಟ್ಟು ಕೇಳು. ನಾನು ನನ್ನ ಜೀವನದ ಬಗ್ಗೆಯೇ ನಿನಗೆ ವಿವರಿಸುತ್ತೇನೆ. ನಾನು ವ್ಯಾಪಾರ ಮಾಡುತ್ತಿದ್ದ ಮೊದಲ ದಿನಗಳಲ್ಲಿ ನಾನು ಎಷ್ಟೇ ಕಷ್ಟಪಟ್ಟರೂ ನನಗೆ ಫಲಿತಾಂಶ ಸಿಗುತ್ತಿರಲಿಲ್ಲ. ನನಗೆ ಯಾವಾಗಲೂ ನಷ್ಟವೇ ಆಗುತ್ತಿತ್ತು. ನಾನು ವ್ಯಾಪಾರದಲ್ಲಿ ಲಾಭಗಳು ಬರುತ್ತವೆ ಎಂದು ಕೇಳಿದ್ದೆ. ಆದರೆ ಆ ಲಾಭಗಳು ನನ್ನವರೆಗೆ ಬರಲಿಲ್ಲ. ಯಾವುದೇ ಪ್ರಯತ್ನ ಮಾಡಿದರೂ ನನಗೆ ನಷ್ಟವೇ ಆಗುತ್ತಿತ್ತು. ನನ್ನಂತೆಯೇ ವ್ಯಾಪಾರ ಮಾಡುವವರೆಲ್ಲ ಬಹಳ ಲಾಭಗಳನ್ನು ಪಡೆಯುತ್ತಿದ್ದರು. ಆದರೆ ನಾನು ಮಾತ್ರ ಸಾಲಗಾರನಾಗಿದ್ದೆ. ಕೊನೆಗೆ ಒಂದು ದಿನ ಶ್ರೀಮಂತರಾಗುವ ಸಿದ್ಧಾಂತ ನನಗೆ ತಿಳಿಯಿತು, ಯಾವ ರೀತಿ ಹಣ ಸಂಪಾದಿಸಬೇಕೆಂದು. ಆಗ ನನಗೆ ಸಂಪೂರ್ಣವಾಗಿ ಅರ್ಥವಾಯಿತು ಎಂದು ಹೇಳುತ್ತಾರೆ. ಆಗ ಆ ವ್ಯಕ್ತಿ ಕೇಳುತ್ತಾನೆ, ಹಾಗಾದರೆ ಅದರ ನಂತರ ನೀವು ಏನು ಮಾಡುತ್ತಿದ್ದೀರಿ? ಆ ಸಿದ್ಧಾಂತ ನಿಮಗೆ ಚೆನ್ನಾಗಿ ಕೆಲಸ ಮಾಡಿತೇ ಎಂದು ಕೇಳಿದನು. ಆಗ ಆ ಸಾಧು ಹೇಳುತ್ತಾರೆ, ಹೌದು, ಚೆನ್ನಾಗಿ ಕೆಲಸ ಮಾಡಿತು. ಅವುಗಳನ್ನು ಪಾಲಿಸಿದ ನಂತರ ನನಗೆ ಲಾಭಗಳು ಬರಲು ಪ್ರಾರಂಭವಾದವು. ನನ್ನ ಬಳಿ ಹಣ ಕೂಡ ಸ್ಥಿರವಾಗಿ ಉಳಿಯುತ್ತಿತ್ತು. ಹಾಗೆ 10 ವರ್ಷಗಳಲ್ಲಿಯೇ ನಾನು ಆ ನಗರದಲ್ಲಿಯೇ ಅತ್ಯಂತ ಶ್ರೀಮಂತನಾಗಿ ಮಾರ್ಪಟ್ಟೆ. ಆ ದಿನ ನನಗೆ ತಿಳಿದಿದ್ದ ಮತ್ತು ನಾನು ಪಾಲಿಸಿದ ಆ ನಿಯಮಗಳನ್ನು ನಿನಗೆ ವಿವರಿಸುತ್ತೇನೆ. ಅವುಗಳನ್ನು ಗಮನವಿಟ್ಟು ಕೇಳು. ಅವುಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊಂಡರೆ ನೀನು ಕೂಡ ಶ್ರೀಮಂತನಾಗುತ್ತೀಯ. ಶ್ರೀಮಂತರಾಗಲು ಮೊದಲ ನಿಯಮ, ಶ್ರೀಮಂತರು ತಾವು ಇನ್ನೂ ಶ್ರೀಮಂತರಾಗದಿರಲು ತಮ್ಮನ್ನೇ ಹೊಣೆಗಾರನನ್ನಾಗಿ ಭಾವಿಸುತ್ತಾರೆ. ಆದರೆ ಬಡವರು ಹಾಗೆ ಅಂದುಕೊಳ್ಳುವುದಿಲ್ಲ. ನಾವು ಶ್ರೀಮಂತರಾಗದಿರಲು ಈ ಆರ್ಥಿಕ ವ್ಯವಸ್ಥೆಯೇ ಕಾರಣ, ಈ ಸರ್ಕಾರವೇ ಕಾರಣ, ನನ್ನ ಹೆಂಡತಿಯೇ ಕಾರಣ, ನನ್ನ ತಂದೆ ತಾಯಿಯೇ ಕಾರಣ. ಕೊನೆಗೆ ಆ ಭಗವಂತನನ್ನು ಕೂಡ ನಿಂದಿಸುತ್ತಾರೆ, ತಂದೆ ತಾಯಿಗಳನ್ನು ಕೂಡ ನಿಂದಿಸುತ್ತಾರೆ. ತಾವು ಮಾಡುತ್ತಿರುವ ತಪ್ಪುಗಳನ್ನು ಅರಿಯದೆ ಉಳಿದವರೆಲ್ಲರನ್ನು ಹೊಣೆಗಾರರನ್ನಾಗಿ ತೋರಿಸುತ್ತಾ ನಿಂದಿಸುತ್ತಾರೆ.
ತಾವು ಮಾಡುವುದೇ ಸರಿ ಎಂದು ಹೇಳುತ್ತಾರೆ. ಅವರ ಹತ್ತಿರ ಹಣವಿರುವುದಿಲ್ಲ. ಆಗ ಅವರು ಹೀಗೆ ಹೇಳುತ್ತಾರೆ, ಏನು ನಮ್ಮ ಜೀವನದಲ್ಲಿ ಹಣ ಅಷ್ಟೊಂದು ಮುಖ್ಯವಾದುದಲ್ಲ, ನಾವು ಅದಕ್ಕೆ ಪ್ರಾಮುಖ್ಯತೆ ನೀಡಬೇಕಾಗಿಲ್ಲ ಎಂದು ಹೇಳಿಕೊಳ್ಳುತ್ತಾರೆ. ನೀನು ಒಂದು ವಿಷಯ ನನಗೆ ಹೇಳು, ನೀನು ಹೋಗಿ ನಿನ್ನ ಹೆಂಡತಿಯೊಂದಿಗೆ ಅಥವಾ ನಿನ್ನ ಸ್ನೇಹಿತರೊಂದಿಗೆ, ನೀವು ನನಗೆ ಅಷ್ಟೊಂದು ಮುಖ್ಯವಾದವರಲ್ಲ, ನಿಮ್ಮಿಂದ ನನಗೆ ಯಾವುದೇ ಅವಶ್ಯಕತೆ ಇಲ್ಲ, ನೀವು ನನ್ನೊಂದಿಗೆ ಏಕೆ ಇರುತ್ತಿದ್ದೀರಿ ಎಂದು ನೀನು ಅವರೊಂದಿಗೆ ಹೇಳಿದರೆ ಅವರು ನಿನ್ನ ಹಿಂದೆ ಹೆಚ್ಚು ಸಮಯ ಇರುತ್ತಾರೆಯೇ? ಇರುವುದಿಲ್ಲ ಅಲ್ಲವೇ? ಸರಿಯಾಗಿ ಹಣದೊಂದಿಗೆ ಕೂಡ ಹೀಗೆಯೇ ಆಗುತ್ತದೆ. ನೀನು ಶ್ರೀಮಂತನಾಗಬೇಕಾದರೆ ಮೊದಲನೆಯದಾಗಿ ಹಣಕ್ಕೆ ಬೆಲೆ ಕೊಡುವುದನ್ನು ಪ್ರಾರಂಭಿಸಬೇಕು. ಹಣವನ್ನು ಪ್ರೀತಿಸಬೇಕು. ನಿಮ್ಮ ಕೈಯಲ್ಲಿ ಹಣವಿದ್ದರೆ ಅದರೊಂದಿಗೆ ಹೀಗೆ ಹೇಳಿ, ನಾನು ನಿನ್ನನ್ನು ಬಹಳ ಇಷ್ಟಪಡುತ್ತಿದ್ದೇನೆ, ನೀನು ನನ್ನ ಬಳಿಗೆ ಬಂದಿದ್ದಕ್ಕೆ ನಿನಗೆ ಬಹಳ ಧನ್ಯವಾದಗಳು ಎಂದು ಹೇಳಿ. ಅವತ್ತಿನಿಂದ ನಿಮ್ಮ ಜೀವನವೇ ಬದಲಾಗುತ್ತದೆ. ನೀವು ಶ್ರೀಮಂತರಾಗಲು ಇದು ಮೊದಲ ಹೆಜ್ಜೆ. ನಮ್ಮ ಜೀವನದಲ್ಲಿ ಹಣಕ್ಕೆ ಅತ್ಯಂತ ಬೆಲೆ ಕೊಡಬೇಕು. ಹಾಗೆಂದು ನಾನು ನಿಮ್ಮನ್ನು ಜಿಪುಣರಾಗಲು ಹೇಳುತ್ತಿಲ್ಲ, ಕೇವಲ ಹಣಕ್ಕೆ ಬೆಲೆ ಕೊಡಲು ಹೇಳುತ್ತಿದ್ದೇನೆ. ಗೃಹಸ್ಥನಾಗಿದ್ದ ಒಬ್ಬ ವ್ಯಕ್ತಿ ಹಣ ಅಷ್ಟೊಂದು ಮುಖ್ಯವಾದುದಲ್ಲ ಎಂದು ಹೇಳಿದರೆ ಖಂಡಿತವಾಗಿಯೂ ಅವನ ಬಳಿ ಹಣವಿಲ್ಲ ಎಂದು ಅರ್ಥ. ಶ್ರೀಮಂತರು ಯಾವಾಗಲೂ ಕೂಡ ಹಣಕ್ಕೆ ಮತ್ತು ಸಮಾಜದಲ್ಲಿ ಅದಕ್ಕಿರುವ ಸ್ಥಾನಕ್ಕೆ ಬೆಲೆ ನೀಡುತ್ತಾರೆ. ಇನ್ನು ಶ್ರೀಮಂತರಾಗಲು ಪಾಲಿಸಬೇಕಾದ ಎರಡನೇ ನಿಯಮ, ಶ್ರೀಮಂತರು ಹಣದಿಂದ ವ್ಯಾಪಾರದಲ್ಲಿ ಉನ್ನತ ಸ್ಥಾನವನ್ನು ತಲುಪಲು ಪ್ರಯತ್ನಿಸುತ್ತಾರೆ. ಆದರೆ ಬಡವರು ಮಾತ್ರ ಕೇವಲ ಸೋಲದೆ ನಷ್ಟವಾಗದಂತೆ ಇರಲು ಪ್ರಯತ್ನಿಸುತ್ತಾರೆ. ಶ್ರೀಮಂತರ ಗುರಿ ಯಾವಾಗಲೂ ಸಮೃದ್ಧಿಯಾಗಿ ಹೆಚ್ಚು ಹಣ ಸಂಪಾದಿಸಿ ಗುರಿಯನ್ನು ಆರಿಸಿಕೊಂಡು ಅದಕ್ಕಾಗಿಯೇ ನಿರಂತರವಾಗಿ ಪ್ರಯತ್ನಿಸುತ್ತಾರೆ. ಆದರೆ ಬಡವರ ಗುರಿ ಯಾವಾಗಲೂ ಈಗ ಬದುಕಲು ಸಾಕಾಗುವಷ್ಟು ಹಣವಿದ್ದರೆ ಸಾಕು ಎಂದು ಹೇಳಿಕೊಳ್ಳುತ್ತಾರೆ. ಯಾರು ಈಗ ಬದುಕಲು ಸಾಕಾಗುವಷ್ಟು ಹಣವಿದ್ದರೆ ಸಾಕು ಎಂದು ಅಂದುಕೊಳ್ಳುತ್ತಾರೋ ಅವರಿಗೆ ಅಷ್ಟೇ ದೊರೆಯುತ್ತದೆ. ಅದು ಕೂಡ ಬಹಳ ಕಷ್ಟದ ಮೇಲೆ ದೊರೆಯುತ್ತದೆ. ಇಂಥವರಿಗೆ ಅನಿರೀಕ್ಷಿತವಾಗಿ ಯಾವುದೇ ಸಮಸ್ಯೆ ಬಂದರೂ ಅವರ ಬಳಿ ಸಾಕಾಗುವಷ್ಟು ಹಣ ಕೂಡ ಇರುವುದಿಲ್ಲ. ಇನ್ನು ಮಧ್ಯಮ ವರ್ಗದವರು ಇವರಿಗಿಂತ ಸ್ವಲ್ಪ ಮುಂದಿರುತ್ತಾರೆ.
ಈ ಮಧ್ಯಮ ವರ್ಗದವರು ತಮ್ಮ ಜೀವನದ ಗುರಿಯನ್ನು ಆರಾಮಾಗಿ ಸುಖವಾಗಿ ಜೀವಿಸಬೇಕೆಂದು ಇಟ್ಟುಕೊಳ್ಳುತ್ತಾರೆ. ಆದರೆ ಆರಾಮಾಗಿ ಸುಖವಾಗಿ ಇರುವುದಕ್ಕೆ ಶ್ರೀಮಂತರಾಗುವುದಕ್ಕೂ ಬಹಳ ದೊಡ್ಡ ವ್ಯತ್ಯಾಸವಿದೆ. ಆರ್ಥಿಕವಾಗಿ ಸ್ಥಿರವಾಗಿರಬೇಕೆಂದು ಬಯಸುವವರು ತಮಗೆ ಬೇಕಾದ ವಸ್ತುಗಳನ್ನು ಕೂಡ ಬೆಲೆಗಳನ್ನು ನೋಡಿಕೊಳ್ಳುತ್ತಾರೆ ಅಷ್ಟೇ ಹೊರತು ಇಷ್ಟವಾದುದನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ನೀವು ಆರ್ಥಿಕವಾಗಿ ಸ್ಥಿರವಾಗಿರುವುದನ್ನು ಗುರಿಯಾಗಿಟ್ಟುಕೊಂಡರೆ ನೀವು ಎಂದಿಗೂ ಶ್ರೀಮಂತರಾಗಲು ಸಾಧ್ಯವಿಲ್ಲ. ಒಂದು ವೇಳೆ ನಿಮ್ಮ ಗುರಿ ಶ್ರೀಮಂತರಾಗಬೇಕೆಂದು ಇದ್ದರೆ ನೀವು ಆರ್ಥಿಕವಾಗಿ ಸ್ಥಿರವಾಗಿ ಸಂತೋಷವಾಗಿರುವುದಲ್ಲದೆ ಕೆಲವು ದಿನಗಳಲ್ಲಿ ಶ್ರೀಮಂತರು ಆಗುತ್ತೀರಿ. ಉದಾಹರಣೆಗೆ, ನೀವು ನಕ್ಷತ್ರಗಳನ್ನು ತಲುಪಬೇಕೆಂದು ಗುರಿಯಿಟ್ಟುಕೊಂಡರೆ ಕನಿಷ್ಠ ಚಂದ್ರನ ಮೇಲಾದರೂ ತಲುಪಬಹುದು. ಅಂದರೆ ನೀವು ಕೋಟಿಗಳಲ್ಲಿ ಸಂಪಾದಿಸಬೇಕೆಂದು ಗುರಿಯಿಟ್ಟುಕೊಂಡರೆ ನೀವು ಕನಿಷ್ಠ ಲಕ್ಷಗಳಾದರೂ ಸಂಪಾದಿಸಬಹುದು. ಬಡತನದ ಬಗ್ಗೆ ಯೋಚಿಸುವವರು ಅವರು ತಮ್ಮ ಗುರಿಗಳನ್ನು ಬಹಳ ಚಿಕ್ಕದಾಗಿ ಇಟ್ಟುಕೊಳ್ಳುತ್ತಾರೆ. ಇಂದು ಕಳೆದರೆ ಸಾಕು ಎಂದುಕೊಳ್ಳುತ್ತಾರೆ. ಮತ್ತೆ ನಾವು ಏಕೆ ಶ್ರೀಮಂತರಾಗುತ್ತಿಲ್ಲ ಎಂದು ತೀವ್ರವಾಗಿ ಯೋಚಿಸುತ್ತಾರೆ. ನಾವು ಏನನ್ನು ಬಯಸುತ್ತೀವೋ ಅದೇ ನಮಗೆ ದೊರೆಯುತ್ತದೆ. ನಾವು ಶ್ರೀಮಂತರಾಗಬೇಕೆಂದು ಬಯಸಿದರೆ ನಮ್ಮ ಗುರಿ ಯಾವಾಗಲೂ ಶ್ರೀಮಂತರಾಗಬೇಕೆಂಬುದೇ ಆಗಿರಬೇಕು. ಯಾವಾಗಲಾದರೂ ಸರಿ ಗೆಲ್ಲಲು ಆಡಬೇಕು, ಆದರೆ ಸೋಲದೇ ಇರಲು ಆಡಬಾರದು. ಹಾಗೆ ಶ್ರೀಮಂತರಾಗಲು ಮೂರನೇ ನಿಯಮ, ಶ್ರೀಮಂತರು ತಾವು ಮಾಡುವ ಕೆಲಸದಲ್ಲಿ ಬದ್ಧತೆಯನ್ನು ತೋರಿಸುತ್ತಾರೆ. ಅವರು ತಮ್ಮ ಕೆಲಸಕ್ಕಾಗಿ ಪೂರ್ಣವಾಗಿ ಅರ್ಪಿಸಿಕೊಳ್ಳುತ್ತಾರೆ. ಅದು ಹಗಲಾದರೂ, ರಾತ್ರಿಯಾಗಲಿ, ಬೆಳಗಾಗಲಿ, ಸಂಜೆಯಾಗಲಿ, ಬಿಸಿಲಾಗಲಿ, ಮಳೆಯಾಗಲಿ, ಅವರ ಕೆಲಸದಲ್ಲಿ ಯಾವುದೇ ವ್ಯತ್ಯಾಸವಿರುವುದಿಲ್ಲ. ಅವರು ತಮ್ಮ ಕೆಲಸವನ್ನು ಎಂದಿಗೂ ಮುಂದಿಡುವುದಿಲ್ಲ. 100% ಶ್ರಮ ಪಡುತ್ತಾರೆ. ನೀವು ಶ್ರೀಮಂತರಾಗಬೇಕಾದರೆ ಕೆಲಸ ಮಾಡಲು ಸಿದ್ಧವಿರಬೇಕು. ಅದು ಎಷ್ಟೇ ಕಾಲವಾದರೂ ಸಹನೆಯಿಂದ ಪೂರ್ಣ ಗಮನದಿಂದ ಕೆಲಸ ಮಾಡಬೇಕು. ಇಲ್ಲ, ಸಾಧ್ಯವಿಲ್ಲ, ಬರುವುದಿಲ್ಲ ಎಂಬ ಮಾತುಗಳನ್ನು ಬಳಸಬಾರದು. ಎಂದಿಗೂ ಸೋಲನ್ನು ಒಪ್ಪಿಕೊಳ್ಳಬಾರದು. ಆಗ ಆ ಸಾಧುವು ಆ ವ್ಯಕ್ತಿಗೆ ಹೇಳುತ್ತಾರೆ, ನೀನು ದಿನದಲ್ಲಿ 16 ಗಂಟೆಗಳ ಕಾಲ ಕೆಲಸ ಮಾಡಲು ಸಿದ್ಧನಿದ್ದೀಯಾ? ಅದಕ್ಕೆ ಶ್ರೀಮಂತರು ಸಿದ್ಧರಿರುತ್ತಾರೆ. ನೀನು ವಾರದಲ್ಲಿ 7 ದಿನ ಕೆಲಸ ಮಾಡಲು ಸಿದ್ಧನಿದ್ದೀಯಾ? ಹಾಗೆಯೇ ನೀನು ನಿನ್ನ ಆಸೆಗಳನ್ನು, ಸಂತೋಷಗಳನ್ನು ತ್ಯಾಗ ಮಾಡಲು ಸಿದ್ಧನಿದ್ದೀಯಾ?
ಅದಕ್ಕೆ ಶ್ರೀಮಂತರು ಸಿದ್ಧರಿರುತ್ತಾರೆ. ನೀನು ನಿನ್ನ ಕುಟುಂಬದ ಸದಸ್ಯರೊಂದಿಗೆ, ಸ್ನೇಹಿತರೊಂದಿಗೆ ಸೇರುವ ಸಮಯವನ್ನು ತ್ಯಾಗ ಮಾಡಬಲ್ಲೆಯಾ? ಆದರೆ ಶ್ರೀಮಂತರು ತ್ಯಾಗ ಮಾಡುತ್ತಾರೆ. ನಿನ್ನ ಸಮಯವನ್ನು, ಶಕ್ತಿಯನ್ನು ಏನು ಲಾಭ ಬರುತ್ತದೋ ಇಲ್ಲವೋ ಎಂದು ತಿಳಿಯದ ಒಂದು ಕೆಲಸದಲ್ಲಿ ಕಷ್ಟಪಡಬಲ್ಲೆಯಾ? ಆದರೆ ಶ್ರೀಮಂತರು ಅದನ್ನು ಮಾಡಬಲ್ಲರು. ಅವರು ಇವೆಲ್ಲವನ್ನು ಸ್ವಲ್ಪ ಕಾಲ ಸಹಿಸಲು ಸಿದ್ಧರಿರುತ್ತಾರೆ. ಅವರು ಸಹನೆಯಿಂದ ಇರುತ್ತಾರೆ. ಶ್ರೀಮಂತರು ತಮ್ಮ ಗುರಿಗಳನ್ನು ಸಾಧಿಸಲು ಏನೇ ಅವಶ್ಯಕವಿದ್ದರೂ ಅದನ್ನು ಮಾಡಲು ಸಂಪೂರ್ಣವಾಗಿ ಸಿದ್ಧರಿರುತ್ತಾರೆ. ಅವರು ಎಲ್ಲಿಯೂ ಹಿಂಜರಿಯುವುದಿಲ್ಲ. ಹಾಗೆ ನಾಲ್ಕನೇ ನಿಯಮವೆಂದರೆ, ಶ್ರೀಮಂತರು ಯಾವಾಗಲೂ ಅವಕಾಶಗಳ ಮೇಲೆ ಗಮನವನ್ನು ಕೇಂದ್ರೀಕರಿಸುತ್ತಾರೆ. ಬಡವರು ಬೆಳವಣಿಗೆಯ ಮೇಲೆ ಗಮನವನ್ನು ಕೇಂದ್ರೀಕರಿಸುತ್ತಾರೆ. ಆದರೆ ಶ್ರೀಮಂತರು ತಾವು ಪಡೆಯಲು ಬಯಸುವ ವಿಷಯಗಳ ಮೇಲೆ ಮಾತ್ರ ಗಮನವನ್ನು ಕೇಂದ್ರೀಕರಿಸುತ್ತಾರೆ. ಆದರೆ ಬಡವರು ತಾವು ಪಡೆಯಬಾರದ ವಿಷಯಗಳ ಮೇಲೆ ಮಾತ್ರ ಗಮನವನ್ನು ಕೇಂದ್ರೀಕರಿಸುತ್ತಾರೆ. ಈ ಜಗತ್ತಿನ ನಿಯಮವೇನೆಂದರೆ, ನೀವು ಯಾವುದರ ಮೇಲೆ ಹೆಚ್ಚು ಗಮನವನ್ನು ಕೇಂದ್ರೀಕರಿಸುತ್ತೀರೋ ಅದೇ ನಿಮಗೆ ಬೆಳೆಯುತ್ತದೆ. ಶ್ರೀಮಂತರ ಅವಕಾಶಗಳ ಮೇಲೆ ಹೆಚ್ಚು ಗಮನವನ್ನು ಕೇಂದ್ರೀಕರಿಸುತ್ತಾರೆ. ಅದಕ್ಕಾಗಿಯೇ ಅವರಿಗೆ ಹೆಚ್ಚಾಗಿ ಅವಕಾಶಗಳು ಲಭಿಸುತ್ತವೆ. ಇನ್ನೊಂದು ಕಡೆ ಬಡವರು ನೋವುಗಳು, ಸಮಸ್ಯೆಗಳು, ಅಡೆತಡೆಗಳ ಮೇಲೆ ಹೆಚ್ಚು ಗಮನವನ್ನು ಕೇಂದ್ರೀಕರಿಸುತ್ತಾರೆ. ಅದಕ್ಕಾಗಿಯೇ ಅವರಿಗೆ ನೋವುಗಳು, ಸಮಸ್ಯೆಗಳೇ ಲಭಿಸುತ್ತವೆ. ನೀವು ಯಾವುದರ ಮೇಲೆ ಹೆಚ್ಚು ಗಮನವನ್ನು ಕೇಂದ್ರೀಕರಿಸಿದರೆ ಅದೇ ನಿಮಗೆ ಲಭಿಸುತ್ತದೆ. ಐದನೇ ನಿಯಮವೇನೆಂದರೆ, ಶ್ರೀಮಂತರು ಯಾವಾಗಲೂ ಬೇರೆ ಶ್ರೀಮಂತರನ್ನು ಮತ್ತು ಗೆಲುವು ಸಾಧಿಸಿದವರನ್ನು ಮೆಚ್ಚಿಕೊಳ್ಳುತ್ತಾರೆ. ಆದರೆ ಬಡವರು ಹಾಗಲ್ಲ, ಶ್ರೀಮಂತರನ್ನು ಅಸೂಯೆಯಿಂದ ನೋಡುತ್ತಾರೆ. ಹಾಗೆಂದು ಎಲ್ಲ ಬಡವರು ಕೆಟ್ಟವರೆಂದು ನಾನು ಹೇಳುತ್ತಿಲ್ಲ. ಆದರೆ ನನ್ನ ಅನುಭವದ ಪ್ರಕಾರ ಬಡವರು ಶ್ರೀಮಂತರನ್ನು ನೋಡಿದರೆ ಅಸೂಯೆ ಪಡುತ್ತಾರೆ. ನೀವು ಶ್ರೀಮಂತರಾಗಬೇಕಾದರೆ ನೀವು ಬಯಸಿದ ವಿಷಯವನ್ನು ಮೊದಲು ಆಶೀರ್ವದಿಸಬೇಕು. ಉದಾಹರಣೆಗೆ, ಒಬ್ಬರ ಸುಂದರವಾದ ಮನೆಯನ್ನು ನೋಡಿದಾಗ ಅಸೂಯೆ ಪಡದೆ ಪ್ರೀತಿಯಿಂದ ಅವನನ್ನು ಮತ್ತು ಅವನ ಮನೆಯನ್ನು ಆಶೀರ್ವದಿಸಿ. ಒಬ್ಬರ ಪ್ರೀತಿಯಿಂದ ಕೂಡಿದ ಕುಟುಂಬವನ್ನು ನೋಡಿದಾಗ ಆ ವ್ಯಕ್ತಿಯನ್ನು ಮತ್ತು ಅವನ ಕುಟುಂಬವನ್ನು ಆಶೀರ್ವದಿಸಿ. ಒಬ್ಬರ ಸುಂದರವಾದ ದೇಹವನ್ನು ನೋಡಿದಾಗ ಅಸೂಯೆ ಪಡದೆ ಅವನ ದೇಹವನ್ನು ಆಶೀರ್ವದಿಸಿ. ಇದರ ನೀತಿ ಏನೆಂದರೆ, ನೀವು ಯಾರನ್ನೇ ಆಗಲಿ ಏನನ್ನೇ ಆಗಲಿ ಅಸೂಯೆಯಿಂದ ಅಥವಾ ಕಪಟದಿಂದ ನೋಡಿದರೆ ಅದು ನಿಮಗೆ ಎಂದಿಗೂ ಸಿಗುವುದಿಲ್ಲ.
ಬೇರೆಯವರ ಬೆಳವಣಿಗೆಯನ್ನು ನೋಡಿ ನಾವು ಅಸೂಯೆ ಪಟ್ಟರೆ ನಾವು ಜೀವನದಲ್ಲಿ ಎಂದಿಗೂ ಬೆಳೆಯಲು ಸಾಧ್ಯವಿಲ್ಲ. ಇನ್ನು ಶ್ರೀಮಂತರಾಗಲು ಆರನೇ ನಿಯಮವೆಂದರೆ, ಶ್ರೀಮಂತರು ಸಕಾರಾತ್ಮಕ ಮತ್ತು ಯಶಸ್ವಿ ವ್ಯಕ್ತಿಗಳೊಂದಿಗೆ ಮಾತ್ರ ಬೆರೆಯುತ್ತಾರೆ. ಅವರೊಂದಿಗೆ ಹೆಚ್ಚಾಗಿ ಸ್ನೇಹ ಮಾಡುತ್ತಾರೆ. ಆದರೆ ಬಡವರು ಮಾತ್ರ ನಕಾರಾತ್ಮಕವಾದ ವೈಫಲ್ಯ ಅನುಭವಿಸಿದ ವ್ಯಕ್ತಿಗಳೊಂದಿಗೆ ಬೆರೆಯುತ್ತಾರೆ. ಗೆಲುವನ್ನು ಸಾಧಿಸಿದವರು ಮತ್ತೊಬ್ಬ ಗೆಲುವನ್ನು ಸಾಧಿಸಿದವರನ್ನು ಗುರುಗಳೆಂದು ಭಾವಿಸುತ್ತಾರೆ. ಅವರಿಂದ ರಹಸ್ಯಗಳನ್ನು ಕಲಿಯಲು ಬಯಸುತ್ತಾರೆ. ಶ್ರೀಮಂತರ ಆಲೋಚನೆ ಯಾವಾಗಲೂ ಅವರು ಮಾಡಲು ಸಾಧ್ಯವಾದರೆ ನಾನು ಏಕೆ ಮಾಡಲು ಸಾಧ್ಯವಿಲ್ಲ, ನಾನು ಕೂಡ ಖಂಡಿತವಾಗಿಯೂ ಮಾಡಬಲ್ಲೆ ಎಂದು ಭಾವಿಸುತ್ತಾರೆ. ಇದರ ಸಾರಾಂಶ ಏನೆಂದರೆ, ನೀನು ಗರುಡನಂತೆ ಆಕಾಶದಲ್ಲಿ ಹಾರಬೇಕಾದರೆ ಮೊದಲು ಬಾತುಕೋಳಿಗಳೊಂದಿಗೆ ಈಜುವುದನ್ನು ನಿಲ್ಲಿಸಬೇಕು. ಶ್ರೀಮಂತರಾಗಬೇಕಾದರೆ ಯಶಸ್ವಿ ವ್ಯಕ್ತಿಗಳೊಂದಿಗೆ ಇರಬೇಕು ಹಾಗೂ ನಕಾರಾತ್ಮಕ ಆಲೋಚನೆ ಇರುವವರಿಂದ ದೂರವಿರಬೇಕು. ಹಾಗೆ ಏಳನೆಯ ನಿಯಮವೇನೆಂದರೆ, ಶ್ರೀಮಂತರು ತಮ್ಮನ್ನು ತಾವು ಮತ್ತು ತಮ್ಮ ಮೌಲ್ಯಗಳನ್ನು ಎಲ್ಲರಿಗೂ ತಿಳಿಯುವಂತೆ ಪ್ರಚಾರ ಮಾಡುತ್ತಾರೆ. ಅವರು ಒಂದು ವಸ್ತುವನ್ನು ಮಾರಾಟ ಮಾಡಬೇಕಾದರೆ ಅದನ್ನು ಮೊದಲು ವ್ಯಾಪಕವಾಗಿ ಪ್ರಚಾರ ಮಾಡುತ್ತಾರೆ. ಆದರೆ ಬಡವರು ಇದರ ಬಗ್ಗೆ ಗಮನ ಕೊಡುವುದಿಲ್ಲ. ಉದಾಹರಣೆಗೆ, ನಿಮ್ಮ ಬಳಿ ಒಂದು ತೀವ್ರವಾದ ಕಾಯಿಲೆಗೆ ಮದ್ದಿದೆ ಮತ್ತು ಒಬ್ಬ ವ್ಯಕ್ತಿ ಅದೇ ಕಾಯಿಲೆಯಿಂದ ಬಳಲುತ್ತಿದ್ದಾನೆ. ಆಗ ನೀವು ಏನು ಮಾಡುತ್ತೀರಿ? ನಿಮ್ಮ ಔಷಧಿಯನ್ನು ರಹಸ್ಯವಾಗಿ ಇಡುತ್ತೀರಾ ಅಥವಾ ಅವನೇ ನಿಮ್ಮ ಮನಸ್ಸನ್ನು ಓದಿ ನಿಮ್ಮ ಬಳಿ ಔಷಧವಿದೆ ಎಂದು ತಿಳಿದುಕೊಳ್ಳಬೇಕೆಂದು ಬಯಸುತ್ತೀರಾ? ಒಬ್ಬ ವ್ಯಕ್ತಿ ನೋವು ಪಡುತ್ತಿದ್ದರೆ ನೀವು ಅವನಿಗೆ ಸಹಾಯ ಮಾಡಲು ಸಾಧ್ಯವಾಗದಿದ್ದರೆ ಅಥವಾ ನೀವು ಹೇಳಲು ಬಯಸಿದ್ದನ್ನು ನಿಮ್ಮ ಮೌನ, ನಿಮ್ಮ ಭಯ, ನಿಮ್ಮ ನಾಚಿಕೆ ಅಥವಾ ಅಹಂಕಾರದಿಂದ ಮೌನವಾಗಿದ್ದರೆ ನಿಮ್ಮ ಬಳಿ ಎಷ್ಟೇ ಬೆಲೆಬಾಳುವ ಔಷಧವಿದ್ದರೂ ಅದು ವ್ಯರ್ಥ. ಅದು ಯಾರಿಗೂ ತಿಳಿಯುವುದಿಲ್ಲ. ನಿಮ್ಮ ಬಳಿ ಆ ಕಾಯಿಲೆಗೆ ಔಷಧವಿದ್ದರೆ ನೀವು ಅದನ್ನು ಪರಿಹರಿಸಲು ಸಾಧ್ಯವಾದರೆ ಅದನ್ನು ಎಲ್ಲರಿಗೂ ಹೇಳಿ, ಅದರ ಬಗ್ಗೆ ಪ್ರಚಾರ ಮಾಡಿ. ನನ್ನ ಬಳಿ ಮದ್ದಿದೆ, ನಾನು ಇದನ್ನು ಇಷ್ಟು ಬೆಲೆಗೆ ಮಾರಾಟ ಮಾಡುತ್ತಿದ್ದೇನೆ ಎಂದು ಹೇಳಿ. ಹಾಗೆ ಹೇಳಿದರೆ ಎಲ್ಲರಿಗೂ ನಿಮ್ಮ ಮದ್ದಿನ ಬಗ್ಗೆ ಪ್ರಚಾರವಾಗುತ್ತದೆ.
ಅವರಿಗೆ ಸಹಾಯ ಮಾಡಿದಂತಾಗುತ್ತದೆ, ನಿಮಗೂ ಹಣ ಸಿಗುತ್ತದೆ. ಹಾಗೆ ಶ್ರೀಮಂತರಾಗಿ ಮಾರ್ಪಡಬಹುದು. ಎಂಟನೇ ನಿಯಮವೇನೆಂದರೆ, ಶ್ರೀಮಂತರು ಯಾವಾಗಲೂ ತಮ್ಮ ಸಮಸ್ಯೆಗಳಿಗಿಂತ ದೊಡ್ಡವರಾಗಿರುತ್ತಾರೆ. ಆದರೆ ಬಡವರು ತಮ್ಮ ಸಮಸ್ಯೆಗಳಿಗಿಂತ ಬಹಳ ಚಿಕ್ಕವರಾಗಿರುತ್ತಾರೆ. ಶ್ರೀಮಂತರು ಯಾವಾಗಲೂ ತಮ್ಮ ಸಮಸ್ಯೆಗಳ ಮುಂದೆ ತಲೆಬಾಗುವುದಿಲ್ಲ. ಅವರು ಸಮಸ್ಯೆಗಳನ್ನು ನೋಡಿ ಓಡಿ ಹೋಗುವುದಿಲ್ಲ. ಸಮಸ್ಯೆಗಳಿಗೆ ಎದುರಾಗಿ ನಿಂತು ಆ ಸಮಸ್ಯೆಯನ್ನು ಸಂಪೂರ್ಣವಾಗಿ ತೊಲಗಿಸುವವರೆಗೂ ಹೋರಾಡುತ್ತಲೇ ಇರುತ್ತಾರೆ. ಆ ಸಮಸ್ಯೆಯನ್ನು ಎದುರಿಸಲು ಏನೇ ಮಾಡಲು ಸಿದ್ಧರಿರುತ್ತಾರೆ. ಆದರೆ ಬಡವರು ಇದಕ್ಕೆ ಭಿನ್ನವಾಗಿ ವರ್ತಿಸುತ್ತಾರೆ. ಅವರು ಎಷ್ಟು ಪ್ರಯತ್ನ ಪಟ್ಟರೂ ಬಂದ ಸಮಸ್ಯೆಯನ್ನು ಧೈರ್ಯವಾಗಿ ಎದುರಿಸಲಾಗದೆ ಅವುಗಳನ್ನು ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾರೆ. ಬಡವರು ಒಂದು ಸಮಸ್ಯೆಯಿಂದ ತಪ್ಪಿಸಿಕೊಳ್ಳಲು ಅವರು ಮತ್ತೊಂದು ಸಮಸ್ಯೆಯನ್ನು ತಮ್ಮ ಜೀವನಕ್ಕೆ ಕರೆದುಕೊಳ್ಳುತ್ತಾರೆ. ಹೀಗೆ ಸಮಸ್ಯೆಗಳು ಬರುತ್ತಲೇ ಇರುತ್ತವೆ. ಹಾಗೆ ಅವರು ಸಂಪೂರ್ಣವಾಗಿ ಸಮಸ್ಯೆಗಳಿಂದ, ದುಃಖದಿಂದ ಜೀವಿಸುತ್ತಾರೆ. ನೀವು ಎಷ್ಟು ದೊಡ್ಡ ಸಮಸ್ಯೆಯನ್ನು ಎದುರಿಸಲು ಸಾಧ್ಯವಾಗುತ್ತದೋ ನೀವು ಅಷ್ಟು ದೊಡ್ಡ ವ್ಯಾಪಾರವನ್ನು ಕೂಡ ನಿರ್ವಹಿಸಲು ಸಾಧ್ಯವಾಗುತ್ತದೆ. ನೀವು ಎಷ್ಟು ದೊಡ್ಡ ಜವಾಬ್ದಾರಿಯನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೋ ನೀವು ನಿಮ್ಮ ಕೆಳಗೆ ಕೆಲಸ ಮಾಡುವ ಅಷ್ಟು ಜನರನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೆ. ನೀವು ಎಷ್ಟು ಜನರನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೋ ನೀವು ಅಷ್ಟು ಹಣವನ್ನು ಕೂಡ ನಿರ್ವಹಿಸಲು ಸಾಧ್ಯವಾಗುತ್ತದೆ. ಒಂಬತ್ತನೇ ನಿಯಮವೇನೆಂದರೆ, ಬಡವರಿಗೆ ಹಣವೆಂದರೆ ಅವಶ್ಯಕತೆ, ಮಧ್ಯಮ ವರ್ಗದವರಿಗೆ ಅದು ಭದ್ರತೆ. ಆದರೆ ಶ್ರೀಮಂತರಿಗೆ ಆ ಹಣ ಒಂದು ಆಯುಧ. ಶ್ರೀಮಂತನು ಆ ಹಣದಿಂದ ಮಾನವ ಜೀವನ ವಿಧಾನವನ್ನೇ ಬದಲಾಯಿಸುತ್ತಾನೆ. ಅವನ ಗುರಿ ಹಣವನ್ನು ಹೆಚ್ಚಿಸಿಕೊಳ್ಳುವುದಲ್ಲ, ಅವನ ಗಮನ ಆ ಹಣವನ್ನು ಉಪಯೋಗಿಸಿ ಮೌಲ್ಯವನ್ನು ಸೃಷ್ಟಿಸುವುದು. ಅವನ ಗಮನ ಯಾವಾಗಲೂ ಕೂಡ ಆ ಹಣವನ್ನು ಸರಿಯಾದ ಪದ್ಧತಿಯಲ್ಲಿ ಉಪಯೋಗಿಸಿ ಮೌಲ್ಯವನ್ನು ಸೃಷ್ಟಿಸುವುದರಲ್ಲಿಯೇ ಇರುತ್ತದೆ. ನೀವು ಎಷ್ಟು ಹಣ ಸಂಪಾದಿಸುತ್ತಿದ್ದೀರಿ ಎಂಬುದು ಮುಖ್ಯವಲ್ಲ, ನೀವು ಆ ಹಣವನ್ನು ಹೇಗೆ ಉಪಯೋಗಿಸುತ್ತಿದ್ದೀರಿ ಎಂಬುದು ಮುಖ್ಯ. ಉದಾಹರಣೆಗೆ, ಒಂದು ನದಿ ಇದೆ. ಅದರಲ್ಲಿ ಈಜಲು ಬರುವವನು ಈಜುತ್ತಾ ಆ ನದಿಯನ್ನು ದಾಟಿ ಹೋಗುತ್ತಾನೆ. ಆದರೆ ಈಜಲು ಬರದವನು ಆ ನದಿಯಲ್ಲಿ ಬಿದ್ದು ಮುಳುಗಿ ಹೋಗುತ್ತಾನೆ. ಸರಿಯಾಗಿ ಹಣ ಕೂಡ ಅಂಥದ್ದೇ. ಅದನ್ನು ಸರಿಯಾಗಿ ಬಳಸುವವನು ಉನ್ನತ ಸ್ಥಾನವನ್ನು ತಲುಪುತ್ತಾನೆ. ಆದರೆ ಅದನ್ನು ಸರಿಯಾಗಿ ಬಳಸಲು ಬರದವನು ಬಡವನಾಗಿ ಉಳಿಯುತ್ತಾನೆ. ಇನ್ನು 10ನೇ ನಿಯಮವೇನೆಂದರೆ, ಶ್ರೀಮಂತರು ಹಣವನ್ನು ತಮಗೋಸ್ಕರ ಕಷ್ಟಪಟ್ಟು ಕೆಲಸ ಮಾಡುವಂತೆ ಮಾಡುತ್ತಾರೆ. ಆದರೆ ಬಡವರು ಹಣಕ್ಕೋಸ್ಕರ ಮಾತ್ರ ಕಷ್ಟಪಡುತ್ತಾರೆ. ಶ್ರೀಮಂತರಿಗೆ ಈ ವಿಷಯ ಚೆನ್ನಾಗಿ ಗೊತ್ತು. ಮೊದಲು ಹಣಕ್ಕೋಸ್ಕರ ಕಷ್ಟಪಡಬೇಕು, ಆ ನಂತರ ಆ ಹಣವೇ ನಿಮಗೋಸ್ಕರ ಕಷ್ಟಪಡುತ್ತದೆ ಎಂದು ಅವರು ಗಟ್ಟಿಯಾಗಿ ನಂಬುತ್ತಾರೆ. ನಿಮ್ಮ ಹಣ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತದೋ ನೀವು ಅಷ್ಟರ ಮಟ್ಟಿಗೆ ಕಡಿಮೆ ಕೆಲಸ ಮಾಡಬೇಕಾಗುತ್ತದೆ. ಬಡವರು 1 ರೂಪಾಯಿಯನ್ನು ಕೇವಲ ರೂಪಾಯಿಯಂತೆಯೇ ನೋಡುತ್ತಾರೆ. ತಕ್ಷಣ ಅದನ್ನು ಹೇಗೆ ಖರ್ಚು ಮಾಡಬೇಕೆಂದು ಯೋಚಿಸುತ್ತಾರೆ. ಆದರೆ ಶ್ರೀಮಂತರು ಹಾಗೆ ಮಾಡುವುದಿಲ್ಲ. ಅವರು ಪ್ರತಿ ರೂಪಾಯಿಯನ್ನು ಒಂದು ಬೀಜದಂತೆ ಪರಿವರ್ತಿಸುತ್ತಾರೆ. ರೂಪಾಯಿಯನ್ನು ನೂರುಗಳಾಗಿ, ನೂರುಗಳನ್ನು ಸಾವಿರಗಳಾಗಿ, ಸಾವಿರಗಳನ್ನು ಲಕ್ಷಗಳಾಗಿ ಪರಿವರ್ತಿಸುವ ಪ್ರಯತ್ನ ಮಾಡುತ್ತಾರೆ. ಹಾಗೆ 11ನೇ ನಿಯಮವೇನೆಂದರೆ, ಶ್ರೀಮಂತರು ಕಾಲಕಾಲಕ್ಕೆ ಕಲಿಯುತ್ತಾ ಅಭಿವೃದ್ಧಿ ಹೊಂದುತ್ತಿರುತ್ತಾರೆ. ಆದರೆ ಬಡವರು ಮಾತ್ರ ನಮಗೆ ಎಲ್ಲವೂ ಗೊತ್ತು ಅಂದುಕೊಳ್ಳುತ್ತಾರೆ. ನನಗೆ ಎಲ್ಲವೂ ಗೊತ್ತು ಎಂಬ ಪದ ಬಹಳ ಅಪಾಯಕಾರಿ. ಅವರಿಗೆ ಎಲ್ಲವೂ ತಿಳಿದಿದ್ದರೆ ಅವರು ಶ್ರೀಮಂತರಾಗಲು ಏಕೆ ಸಾಧ್ಯವಾಗುತ್ತಿಲ್ಲ ಎಂದರೆ ಅವರು ಇನ್ನೂ ಕಲಿಯಬೇಕಾಗಿರುವುದು ಬಹಳಷ್ಟಿದೆ. ನನಗೆ ಎಲ್ಲವೂ ಗೊತ್ತು ಎಂದು ಹೇಳಿಕೊಳ್ಳುವವರು ಎಂದಿಗೂ ಶ್ರೀಮಂತರಾಗಲು ಸಾಧ್ಯವಿಲ್ಲ. ಏಕೆಂದರೆ ಅವರು ಹೊಸದಾಗಿ ಏನನ್ನೂ ಕಲಿಯುವುದಿಲ್ಲ. ಶ್ರೀಮಂತರು ಯಾವುದೇ ಹೊಸ ವಿಷಯವನ್ನು ಕಲಿಯಲು ಕುತೂಹಲದಿಂದ ಇರುತ್ತಾರೆ. ಅವರು ಎಂದಿಗೂ ನನಗೆ ಎಲ್ಲವೂ ಗೊತ್ತು ಎಂದು ಹೇಳುವುದಿಲ್ಲ. ಪ್ರತಿದಿನ ಏನಾದರೂ ಒಂದು ಹೊಸ ವಿಷಯವನ್ನು ಕಲಿಯಲು ಬಯಸುತ್ತಾರೆ. ನನಗೆ ಎಲ್ಲವೂ ಗೊತ್ತು ಎಂಬ ಸ್ಥಿತಿಯಿಂದ ಇನ್ನೂ ಬಹಳಷ್ಟು ಕಲಿಯಬೇಕು ಎಂಬ ಸ್ಥಿತಿಗೆ ಬದಲಾದ ದಿನದಿಂದ ಅವರ ಜೀವನ ಸಂಪೂರ್ಣವಾಗಿ ಬದಲಾಗುತ್ತದೆ. ಹಾಗೆ 12ನೆಯ ನಿಯಮವೇನೆಂದರೆ, ಶ್ರೀಮಂತರು ತಮ್ಮ ಕೆಲಸಕ್ಕಾಗಿ ಫಲಿತಾಂಶಗಳ ಆಧಾರದ ಮೇಲೆ ಪಾವತಿ ಪಡೆಯಲು ಬಯಸುತ್ತಾರೆ. ಆದರೆ ಬಡವರು ತಾವು ಹಾಕುವ ಸಮಯಕ್ಕೆ ಪಾವತಿ ಬೇಕೆಂದು ಬಯಸುತ್ತಾರೆ. ಬಡವರು ತಮ್ಮ ಸಮಯವನ್ನು ಹಣವಾಗಿ ಪರಿವರ್ತಿಸಿಕೊಳ್ಳುತ್ತಾರೆ. ಈ ವಿಧಾನದಲ್ಲಿ ಸಮಸ್ಯೆ ಏನೆಂದರೆ ಅವರ ಸಮಯ ಬಹಳ ಸೀಮಿತವಾದದ್ದು. ಅಂದರೆ ಅವರು ಶ್ರೀಮಂತರ ನಿಯಮವನ್ನು ಉಲ್ಲಂಘಿಸುತ್ತಿದ್ದಾರೆ. ಅದು ಹೇಗೆಂದರೆ, ನಿಮ್ಮ ಆದಾಯವನ್ನು ಎಂದಿಗೂ ಸೀಮಿತಗೊಳಿಸಬಾರದು.
ನೀವು ನಿಮ್ಮ ಸಮಯಕ್ಕೆ ತಕ್ಕ ಹಣವನ್ನು ಮಾತ್ರ ಬಯಸಿದರೆ ನೀವು ಶ್ರೀಮಂತರಾಗುವ ಅವಕಾಶವನ್ನು ಕಳೆದುಕೊಂಡಂತೆಯೇ. ಹಾಗೆ 13ನೆಯ ನಿಯಮವೇನೆಂದರೆ, ಶ್ರೀಮಂತರು ತಮ್ಮ ಹಣವನ್ನು ಚೆನ್ನಾಗಿ ಬಳಸುತ್ತಾರೆ, ಬಡವರು ತಮ್ಮ ಹಣವನ್ನು ಸರಿಯಾಗಿ ಬಳಸುವುದಿಲ್ಲ. ಬಡವರು ಹೀಗೆ ಯೋಚಿಸುತ್ತಾರೆ, ನನ್ನ ಬಳಿ ಈಗ ಹಣ ಬಹಳ ಕಡಿಮೆ ಇದೆ, ಅದನ್ನು ನಾನು ಹೇಗೆ ಉಪಯೋಗಿಸಲಿ, ಹೆಚ್ಚು ಹಣ ಬಂದಾಗ ಚೆನ್ನಾಗಿ ಬಳಸೋಣ ಎಂದು ಅಂದುಕೊಳ್ಳುತ್ತಾರೆ. ಇದು ಹೇಗಿರುತ್ತದೆ ಎಂದರೆ, ಒಬ್ಬ ದಪ್ಪಗಿರುವ ವ್ಯಕ್ತಿ ನಾನು 10 kg ತೂಕ ಇಳಿದ ನಂತರ ಆಹಾರವನ್ನು ಕಡಿಮೆ ಮಾಡುತ್ತೇನೆ, ಆ ನಂತರವೇ ವ್ಯಾಯಾಮ ಮಾಡುತ್ತೇನೆ ಎಂದು ಹೇಳಿದ ಹಾಗೆ ಇರುತ್ತದೆ. ಮೊದಲು ನಿಮ್ಮ ಬಳಿ ಇರುವ ಸ್ವಲ್ಪ ಹಣವನ್ನು ಜಾಗ್ರತೆಯಿಂದ ಬಳಸಲು ಪ್ರಾರಂಭಿಸಿದರೆ ಹೆಚ್ಚು ಹಣ ನಿಮ್ಮ ಬಳಿಗೆ ಸೇರುತ್ತಾ ಹೋಗುತ್ತದೆ. ಈ ಜಗತ್ತಿನ ರಹಸ್ಯವೇನೆಂದರೆ, ನಿಮ್ಮ ಬಳಿ ಇರುವ ಹಣವನ್ನು ಸರಿಯಾಗಿ ಬಳಸಿದರೆ ಆಗಲೇ ನಿಮಗೆ ಇನ್ನೂ ಹಣ ಹೆಚ್ಚು ಲಭಿಸುತ್ತದೆ. ಇರುವ ಹಣವನ್ನೇ ಸರಿಯಾಗಿ ನಿರ್ವಹಿಸಲು ಸಾಧ್ಯವಾಗದಿದ್ದರೆ ದೊಡ್ಡ ಮೊತ್ತದ ಹಣ ನಿಮ್ಮ ಬಳಿಗೆ ಬರುವುದಿಲ್ಲ. ಒಂದು ವೇಳೆ ಬಂದರೂ ಅದು ನಿಲ್ಲುವುದಿಲ್ಲ. ಮೊದಲು ನಮಗಿರುವುದನ್ನು ಸರಿಯಾಗಿ ಬಳಸಿಕೊಳ್ಳಬೇಕು ಎಂದು ಸಾಧು ಹೇಳಿ ಆನಂತರ ಅವರು ಹೇಳುತ್ತಾರೆ, ಬಡವರಿಗೂ ಶ್ರೀಮಂತರಿಗೂ ಇರುವ ವ್ಯತ್ಯಾಸ ಅವರ ಮಾನಸಿಕ ಆಲೋಚನೆ ಮಾತ್ರ. ನಾವು ಹೇಗೆ ಯೋಚಿಸುತ್ತೀವೋ ಹಾಗೆಯೇ ಬದಲಾಗುತ್ತೇವೆ ಎಂದು ಹೇಳುತ್ತಾನೆ. ಆಗ ಆ ವ್ಯಕ್ತಿ ಹೇಳುತ್ತಾನೆ, ನೀವು ಹೇಳಿದ್ದು ನಿಜ, ನಾನು ಇಷ್ಟು ದಿನ ಅಜ್ಞಾನದಲ್ಲಿ ಬದುಕಿದ್ದೆ. ಇಂದಿನಿಂದ ನೀವು ಹೇಳಿದ ನಿಯಮಗಳನ್ನೆಲ್ಲ ತಪ್ಪದೇ ಪಾಲಿಸುತ್ತೇನೆ ಎಂದು ಹೇಳಿ ಆತನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಕತೆ ಹೇಗಿದೆ ಎಂದು ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.